ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ and welcome back to our Princess Yashvi's channel. Yes, ಇದು ಸಂಡೇ ಔಟಿಂಗ್ ವ್ಲಾಗ್. ಸೊ ಇಲ್ಲಿ ಬುದ್ಧನ ಸ್ಟ್ಯಾಚು ನೋಡಿದ್ರೆ ಮೋಸ್ಟ್ ಆಫ್ ಆಲ್ ಎಲ್ಲರಿಗೂ ಗೊತ್ತಾಗಿರುತ್ತೆ. ಇದು Bangalore to Mysuru highway road. So ಅಲ್ಲಿ ನಾವು ರಾಮನಗರ ಎಕ್ಸಿಟಲ್ಲಿ ಇಳಿದು ಸ್ವಲ್ಪ ದೂರ ಹೋದರೆ ಸೊ ನಿಮಗೆ ಇಲ್ಲಿ ಜಾನಪದ ಲೋಕ ಅಂತ ಬರುತ್ತೆ. ಸೊ ನಾವಿವತ್ತು ಸಂಡೇ ಮಧ್ಯಾಹ್ನ ಇಲ್ಲಿಗೆ ವಿಸಿಟ್ ಕೊಡೋಕ್ಕೆ ಅಂತ ಹೋಗಿದ್ವಿ. ಸೊ ಒನ್ ಟೈಮು ನೋಡಿರಲಿಲ್ಲ, ಹಾಗೆ ನಮ್ಮ ಪಾಪನ ಕರ್ಕೊಂಡು ಹೋಗೋಣ ಅಂತ ಹೋಗಿದ್ವಿ. ಸೊ ಇದು ತುಂಬ ಚೆನ್ನಾಗಿದೆ. ಸೊ ಬ್ಯಾಂಗ್ಳೂರ್ ಟು ಮೈಸೂರು ಹೈವೇಲಿ ಹೋದರೆ ನಿಮಗೆ ಜಸ್ಟ್ ನೀವು ಒನ್ ಅವರ್ಗಿಂತ ಇನ್ನೂ ಒಳಗೆ, ಅಂದರೆ ಇನ್ನೂ ಕಮ್ಮಿ ಸಮಯದಲ್ಲೇ ಇಲ್ಲಿಗೆ ರೀಚ್ ಆಗ್ಬೋದು. ಸೊ ಅವತ್ತು ಬಿಸಿಲಿದ್ರಿಂದ ನಮ್ಮ ಪಾಪಗೆ ಕ್ಯಾಪ್ ಹಾಕಿಬಿಟ್ಟಿದ್ದೆ. ಆ್ಯಂಡ್ ಅವಳಿಗೆ ಅಲ್ಲಿ ಎಂಟ್ರೆನ್ಸಲ್ಲಿ ಅಲ್ಲಿ ಹಾರ್ಸ್ಗೆ ಫೀಡ್ ಮಾಡ್ತಾಯಿದ್ರು ಕುದುರೆಗೆ. ಸೊ ಅದು ನೋಡೋಳಿಗೆ ಸಖತ್ ಖುಷಿ ಆಯಿತು. ಸೊ ಆ ಕಡೆಯೇ ಅವಳು ಕಾನ್ಸಂಟ್ರೇಟ್ ಮಾಡ್ತಾಯಿದ್ಲು. ಸೊ ಇಲ್ಲಿ ಎಂಟ್ರಿ ಹೋಗ್ತಾ ಇದ್ದಂಗೆ ನಿಮಗೆ ಇಲ್ಲಿ ಕಂಪ್ಲೀಟ್ ಆ ಒಂದು ಇದರ ನಕ್ಷೆನ ಹಾಕಿರ್ತಾರೆ, ಎಲ್ಲೆಲ್ಲಿ ಏನೇನಿದೆ ಅಂತ ಎಲ್ಲ. ಸೊ ಅದು ನೋಡ್ಕೊಂಡ್ಬಿಟ್ಟು ನೀವು ಆ ರೀತಿಯೇ ಹೋಗ್ಬೋದು. ತು ಸೊ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಎಂಟ್ರಿ ಫೀ ಬಂದು ಪರ್ ಹೆಡ್ ಹಂಡ್ರೆಡ್ ರುಪಿ ಇರುತ್ತೆ ದೊಡ್ಡೋರಿಗೆ, ಮಕ್ಕಳಿಗೆ ಬಂದರೆ ಐವತ್ತು ರೂಪಾಯಿ ಇರುತ್ತೆ. ಆ್ಯಂಡ್ ಎಲ್ಲ ಡೇಸು ಇರುತ್ತೆ, ಬಟ್ ಟ್ಯೂಸ್ಡೇ ಬಂದು ರಜೆ ಇರುತ್ತೆ. ಆ್ಯಂಡ್ ಟೈಮಿಂಗ್ಸ್ ಬಂದು ಮಾರ್ನಿಂಗ್ ನೈನಿಂದ ಈವ್ನಿಂಗ್ ಫೈವ್ ತರ್ಟಿವರೆಗೂ, ಬಟ್ ಫೈವ್ ಓ ಕ್ಲಾಕ್ ಅಷ್ಟೊತ್ತಿಗೆ ಟಿಕೆಟ್ ಕೊಡೋದನ್ನು ನಿಲ್ಲಿಸ್ತಾರೆ. ಸೊ ಇಲ್ಲಿ ಎಂಟ್ರಿ ಹೋಗ್ತಾ ಇದ್ದಾಗೆ ನಿಮಗೆ ಎಷ್ಟೊಂದು ಈ ಥರ ಕೆತ್ ಅಂದರೆ ಸ್ಕಲ್ಪ್ಚರ್ ಸಿಗ್ತಾ ಹೋಗುತ್ತೆ, ಒಬ್ಬೊಬ್ಬರು ಒಂದೊಂದು ರೀತಿ ಇರೋ ಥರ ಎಲ್ಲ. ಸೊ ಇಲ್ಲಿ ನೋಡ್ಬೋದು ನೀವು ಎಷ್ಟೊಂದು ಥರ ಇದೆ, ತುಂಬ ಚೆನ್ನಾಗಿರುತ್ತೆ ಇದೆಲ್ಲನೂ ಕೂಡ. ಹಾಗೆ ಅಲ್ಲಿ ಒಂದು ಜಟ್ಕಾ ಗಾಡಿ ಕೂಡ ಮಾಡಿ ನಿಲ್ಲಿಸಿದ್ರು, ನಮ್ಮ ಪಾಪುಗೆ ಹಾಗೆ ಒಂದು ಫೋಟೋ ತೆಕ್ಕೊಂಡ್ವಿ. ಆ್ಯಂಡ್ ಹಾಗೆ ಇಲ್ಲಿ ಹೋಗ್ತಿದ್ದಂಗೆ ಇದು ಬಂದು ರಂಗಮಂಟಪ, ಇವಾಗೇನು ಔಟ್ಡೋರ್ ಸ್ಟೇಡಿಯಮ್ ಅಂತ ಹೇಳ್ತಾರೆ. ಸೊ ಆ ಥರ ಇಲ್ಲಿ. ಸೊ ನೋಡಿ ಸ್ಟೆಪ್ ಬೈ ಸ್ಟೆಪ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಈ ಕಡೆ ಬಂದು ವೇದಿಕೆ. ಸೊ ಅಲ್ಲಿ ಜನಗಳು ಕುತ್ಕೊಂಡು ಇಲ್ಲಿ ಎದುರುಗಡೆ ಆ ವೇದಿಕೆ ಮೇಲೆ ನಾಟಕ ಅಥವಾ ಯಕ್ಷಗಾನ ಏನೇ ಮಾಡಿದ್ರು ಅದನ್ನು ನೋಡೋ ಅಂಥದ್ದು ಒಂದು ಔಟ್ಡೋರ್ ಸ್ಟೇಡಿಯಮ್. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಸಖತ್ ಸ್ಪೇಷಿಯಸ್ ಆಗಿತ್ತು. ಆ್ಯಂಡ್ ಹೀಗೆಲ್ಲ ಇದ್ದರೆ ನಮ್ಮ ಪುಟಾಣಿನ ಹಿಡಿಯೋಕ್ಕೆ ಆಗಲ್ಲ, ಚೆನ್ನಾಗಿ ಆಟ ಆಡ್ತಾಳೆ, ಅವಳಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು. ಸೊ ಹಾಗೆ ಇಲ್ಲಿ ನೋಡಿ ಉದ್ದ ಎಷ್ಟು ನೀಟಾಗಿ ಅಲ್ಲಿ ಸಾಲು ಸಾಲು ಕಂಬಗಳೆಲ್ಲ ಇತ್ತು. ಚೆನ್ನಾಗಿತ್ತು ಮಾತ್ರ. ಒಂದು ಹಳ್ ಒಳ್ಳೆ ಬೇರೆ ಪ್ರಪಂಚಕ್ಕೆ ಹೋದಾಗತ್ತೆ ಅಲ್ಲಿ ಹೋದರೆ, ಹಳೇ ಲೋಕದ ಇರೋ ಥರ, ಅಂದರೆ ನಮಗಿಂತ ಒಂದೆಷ್ಟು ವರ್ಷ ಹಿಂದೆ. ಸೊ ನಮ್ಮ ಪಾಪು ಇಲ್ಲಿ ಕಲ್ಲು ಕಂಬ ಇತ್ತಲ್ವ, ಸೊ ಹಾಗಾಗಿ ಪಿಕಾಬೂ ಮಾಡ್ತಾಯಿದ್ಲು.
ಸೊ ಹಾಗೆ ಅವಳಿಗೆ ಆಟ ಆಡಿಸ್ಕೊಳ್ತಾ ನಾವು ಒಂದು ಸ್ವಲ್ಪ ಸ್ವಲ್ಪ ಗ್ಯಾಪಲ್ಲಿ ಫೋಟೋನ ತಗೊಳ್ತಾ ಇದ್ವಿ. ಆ್ಯಂಡ್ ಇಲ್ಲಿ ತುಂಬ ಮರಗಳು ಇರೋದ್ರಿಂದ ಅಲ್ಲಿ ನೀರಿನ ವ್ಯವಸ್ಥೆ ಕೂಡ ಚೆನ್ನಾಗೇ ಮಾಡಿರ್ತಾರೆ, ಎಲ್ಲ ಕಡೆ ಸ್ಪ್ರಿಂಕಲ್ ಆಗೋ ಥರ ಈ ಥರ. ಸೊ ಎಲ್ಲ ಚೆನ್ನಾಗೇ ಇತ್ತು. ಮತ್ತು ಅದ್ರ ನೆಕ್ಸ್ಟ್ ಅಲ್ಲೇ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾಗೆ ನಿಮಗೆ ಈ ಥರ ಸಿಗುತ್ತೆ. ಅಂದರೆ ಸಾಲು ಕಂಬ ಇರೋಂತಹ ಮನೆ ಮುಂದೆ ಈ ಥರ ಇರೋಂಥ ಮನೆ. ಸೊ ಹಾಗೆ ಇಲ್ಲಿ ನೋಡಿ, ಆ ತಲೆ ಮೇಲೆ ಎಷ್ಟುದ್ದ ಗೋಪುರ ಥರ ಹೂವನ್ನು ಹಾಕ್ಕೊಂಡಿರೋಂಥದ್ದು. ಮತ್ತು ಇಲ್ಲಿ ಒಂದು ಲೈಬ್ರರಿ, ಹಿಂದೆ ಅದು ರಿಸರ್ಚ್ ಸೆಂಟರ್ ಅಂತ ಕೂಡ ಹಾಕಿದ್ದಾರೆ. ಬಟ್ ಇಲ್ಲಿ ಯಾಕೋ ಗೊತ್ತಿಲ್ಲ, ಏನೂ ಮೇಂಟೈನ್ ಮಾಡಿಲ್ಲ. ಸೊ ಅದರಲ್ಲಿ ಅಷ್ಟು ನೀಟಾಗಿ ಏನು ಮೇಂಟೆನೆನ್ಸ್ ಇಲ್ಲ. ಸೊ ಮುಂದೆ ಏನಿದೆ, ಈ ನಂದಿ ಒಂದಿದೆ. ಆ ಹಿಂದೆಗಡೆ ಮನೆ ಏನಿದೆ ಅದು ಕ್ಲೋಸ್ ಮಾಡಿದ್ರು. ಸೊ ಹೊರಗಡೆ ಸ್ವಲ್ಪ ಜಟ್ಕ ಗಾಡಿ ಥರ ಆ ಥರ ಏನಿತ್ತು ಅದನ್ನು ಮಾತ್ರ ಹಾಗೆ ಇಟ್ಟಿದ್ರು. ಅದು ಕೂಡ ಯಾಕೋ ಮೇಂಟೈನ್ ಮಾಡಿಲ್ಲ. ಅದು ಬಿಟ್ಟರೆ ಬೀಸೆಕಲ್ಲು, ಅಂದರೆ ಸಾಣೆಕಲ್ಲು, ಬೀಸೆಕಲ್ಲು ಈ ಥರದ್ದೆಲ್ಲ ಚೆನ್ನಾಗೇ ಇತ್ತು ನೋಡೋದಕ್ಕೆ. ಅದ್ರ ಮುಂದೆ ಮನೆಗಳೆಲ್ಲ ಇತ್ತು. ಬಟ್ ಇದನ್ನು ಯಾಕೋ ಗೊತ್ತಿಲ್ಲ ಮೇಂಟೈನ್ ಮಾಡಿರಲಿಲ್ಲ. ಇಲ್ಲಿ ಅದು ದೇವರುಗಳಲ್ಲಿ ಪಲ್ಲಕ್ಕಿ ಅಂತ ಏನೋ ಹೇಳ್ತಾರಲ್ಲ, ಆ ಥರ ಎತ್ಕೊಂಡು ಹೋಗೋ ಅಂಥದ್ದು. ಮತ್ತು ಇಲ್ಲಿ ಕೆಲವೊಂದು ಮದುವೆಗಳಲ್ಲಿ ಒಳಗೆ ಹೆಣ್ಣು ಗಂಡನ್ನ ಕೂರಿಸ್ಕೊಂಡು ಹೋಗೋ ಅಂಥದ್ದು, ಆ ಥರದ್ದು ಕೂಡ ಎಲ್ಲ ಇಟ್ಟಿದ್ದರು. ಆ್ಯಂಡ್ ಇದ್ರ ಮುಂದೆ ಹೋದರೆ ನಿಮಗೆ ಸಿಗೋದು ಟ್ರೈಬಲ್ ವಿಲೇಜ್, ಅಂದರೆ ಗಿರಿಜನ ಲೋಕ. ಅಲ್ಲಿ ಎಷ್ಟೊಂದು ರೀತಿ ಜನಗಳು ಇರ್ತಾರೆ. ಸೊ ಇಲ್ಲಿ ಒಂದೊಂದು ಮನೆಗೂ ಒಂದೊಂದು ಹಿಸ್ಟ್ರಿ ಇದೆ. ಸೊ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಗೈಡ್ ಕೂಡ ಇದ್ದರು. ಸೊ ಅವರು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾನೂ ಹೋದರು. ಸೊ ನಾವು ಒಬ್ರನ್ನ ಗೈಡ್ನ ತೊಗೊಂಡಿದ್ವಿ, ಅವರು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಸೊ ನೀವೇ ನೋಡ್ಬೋದು ಅವ್ರು ಹೇಗೆ ಹೇಳ್ತಾ ಹೋಗ್ತಾರೆ ಅಂತ.
ಇನ್ನು ನಾಯಿ ನೋಡ್ದಾ? ಬಗ್ಗೆ ಬಗ್ಗೆ ಸರ್.
ಸಾಕತ್ತಾಗಿದೆ.
ಹ್ಮ್ ಹಳ್ಳಿಗಳಲ್ಲಿ ಇದೇ ತರ ಜೇನು ಕುರುಬ ಅಂದ್ರೆ ಮೈಸೂರು, ಚಾಮರಾಜನಗರ, ಬಿಳಿರಂಗ ಬೆಟ್ಟ, ಇದೇ ತರ ಹಾಡಿ ಮನೆ ಅಂತ ಎತ್ತರ ಮಾಡಿ ಮನೆ ಕಟ್ಕೋತಾರೆ.
ಹಾಂ ಹಾಂ ಹಾಂ
ಮನೆ ರೋಡ್ ನೋಡ್ಬೇಕು, ರೋಡ್ ಮನೆ ನೋಡ್ಬಾರ್ದು, ಅದಕ್ಕೋಸ್ಕರ ಹೈಟ್ ಮಾಡಿ ಮನೆಗಳ ಕಟ್ತಾರೆ. ಆನೆಯನ್ನು ಪಳಗಿಸ್ಕೊಂಡು ಆನೆ ಮೌತ್ರನೇ ಜೇನು ಕುರುಬರು ಅಂತಾರೆ ಸರ್. ಮೌತ್ರು ಆನೆ ಜೊತೆಲೆ ಪಳಗಿರ್ತಾರೆ.
ಹ್ಞೂ
ಮೈಸೂರು ದಸರಕ್ಕೋಸ್ಕರ ಅವನೇ ಕರ್ಕೊಂಡು ಹೋಗ್ತಾರೆ. ಆನೆ ಜೊತೆಲೆ ಪಳಗಿರ್ತಾರೆ, ಮೈಸೂರು ದಸರಕ್ಕೂ ಅವ್ರವರೇ ಕರ್ಕೊಂಡು ಹೋಗ್ತಾರೆ.
ಹ್ಞೂ
ಮತ್ತೆ ಆನೆ ಜೊತೆಲಿ ಪಳಗಿರ್ತಾರೆ, ಸೊಂಡ ಮೇಲೆ ಕೂತ್ತಾರೆ, ತಗೊಂಡೋಗಿ ಇಲ್ಲಿ ಮರದ ಮೇಲೆ ಬಿಡ್ತದೆ, ಅಲ್ಲಿ ಒಗ್ಯಾಕಂಜಿ ಜೇನುತುಪ್ಪ ಬಿಚ್ಚೋದು.
ಹಾಂ ಹಾಂ
ಹಾಗೆಲ್ಲ ಈಚಿಲ್ ಚಾಪೆ ಮಳೆಗಾಲಕ್ಕೂ ಸರಿ ಬೇಸಿಗೆಗೂ ಸರಿ ಈಚಿಲ್ ಚಾಪೆ ಹಾಸ್ಕೊಂಡ್ ಮನೆಗೆ ಬಿಟ್ರೆ ತಂಪು ತಣ್ಣಗಿರ್ತದೆ.
ಇವಾಗ ನೀವು ಇದೆಲ್ಲ ಸಿಮೆಂಟಲ್ಲಿ ಮಾಡಿರೋದಲ್ವಾ?
ಹೌದು ಹಾ, ಅದೆಲ್ಲ ಈಚಿಲ್ ಚಾಪೆ.
ಹಾಂ ಹಾಂ
ಅದೇ ತರ ಮಂಚಗಳು ಹಾಕೊಂಡು ಮನೆ ಕೊಳಕೆ ಹಾಗೆಲ್ಲ ಹಿಂದೆ ಬಳಸ್ತಾ ಇದ್ರು. ಹಿಂದೆ ಅರ್ಜುನ್ ಗೌಡ ಅವರೆಲ್ಲ ಬೇಟೆ ಮಾಡ್ತಾರೆ, ಈ ಕಡೆ ಒಂದ್ ಐದು ಜನ, ಆ ಕಡೆ ಒಂದ್ ಐದು ಜನ ಬೇಟೆ ಮಾಡಕ್ ಹೋಗ್ತಾರೆ.
ಹ್ಞೂ
ಯಾರು ಬೇಟೆ ಮಾಡ್ಕೊ ಬರ್ತಾರೆ ಬಿನ್ನಾಗೆ ಸೊಪ್ಪು ಹಾಕೋದು ಕುಡಿತ ಮಾಡ್ತಾರೆ ಸರ್, ಬೇಟೆ ಮಾಡಿದೀವಿ ಅಂತ.
ಹ್ಞೂ
ಇದು ತಂಗಿ ಮನೇಲಿ ಇರ್ತಾರೆ, ಅಡ್ಗೆ ಎರಡು ವರ್ಷಕ್ಕೂ ಮೂರು ವರ್ಷಕ್ಕೂ ಬರ್ತಾರೆ ಸೈಕಲ್ ತುಳ್ಕೊಂಡು. ಆಗೆಲ್ಲ ಸ್ಕೂಟರ್ ಇಲ್ಲ, ಕಾರ್ ಇಲ್ಲ, ಮೊಬೈಲ್ ಇಲ್ಲ.
ಹಾಂ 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 ಹಾಂ
ಸೈಕಲ್ ತಂದೆ ಆಚೆ ನಿಲ್ಸ್ಬಿಟ್ಟು ತಂಗಿ ಒಂದು ಚೊಂಬಲ್ ನೀರು ತಗೊಂಡೋಗಿ ಕಾಲಕ್ಕೆ ನೀರು ಕೊಟ್ಟು ಒಳಗಡೆ ಕರ್ಕೊಂಡು ಚೇರು ಟೇಬಲ್ ಎಲ್ಲ ಕೂತ್ಕೊಂಡು ಜಗಲ ಕಟ್ಟೆ ಮೇಲೆ ಅಂತ ಮುಡಿಸ್ತಾರೆ.
ಹ್ಞೂ ಹ್ಞೂ.
ಆಮೇಲೆ ಮುದ್ದೆ ಮಾಡಿದ್ದೀನಿ ಊಟ ಮಾಡೋಣ ಅಂತ ಪಕ್ಕದ ಮನೆಗೆ ಹೋಗಿ ಮೊಸರು ಇಟ್ಕೊ.
ಸೊ ಹೀಗೆ ಅವರು ಎಲ್ಲ ಮನೆಗಳದ್ದು ಸ್ಟೋರಿಗಳನ್ನು, ಅವರು ಜನಾಂಗ ಹೇಗೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾಯಿದ್ರು. ಸೊ ಇಲ್ಲಿ ನೆಕ್ಸ್ಟ್ ಮನೆಗೆ ಹೋಗಿದ್ದೀವಿ.
ಎಲ್ಲಿರೋದು ಅಂತ ಹೇಳಿ ಚಾಮರಾಜನಗರ.
ಸರ್, ಮೈಸೂರು ಚಾಮರಾಜನಗರ ಬಿಳಿರಂಗ ಬೆಟ್ಟ.
ಸೊ ಅಲ್ಲಿ ನೋಡ್ಬೋದು.
ಹಾಂ.
ಇದೇ ತರ ಹಾಡಿ ಮನೆ ಅಂತ ಎತ್ತರ ಮಾಡಿ.
ಗೋಪಾಲ ಸ್ವಾಮಿ ಬೆಟ್ಟ ಬೇರೆ, ಬಿಳಿರಂಗನ ಬೆಟ್ಟ ಬೇರೆ ಅಲ್ಲ?
ಹೌದು ಸರ್.
ಫ್ಲಾಶ್ ಚೆನ್ನಾಗಿದೆ.
ಹ್ಞೂ, ಇಲ್ಲಿ.
ಇದೆಲ್ಲ ಬೇಟೆ ಮಾಡ್ತಾರೆ ಹಂಗೆ, ಜಿಂಕೆ ಹೊಡಿದು ಮಲ ಹೊಡಿದು ಬೇಟೆ ಮಾಡೋಕ್ಕೆಲ್ಲ. ಇವರು ಪಕ್ಷಿಗಳು ಹೊಡಿದು.
ಹಾಂ ಹಾಂ
ಹಾಗೆಲ್ಲ ಎತ್ತಿನ ಗಾಡಿಲಿ ಗೆಣಸಿನ ಗಿಡ, ಎತ್ತಿನ ಗಾಡಿಲಿ ಗೆಣಸಿನ ಬೆಳೀತಾ ಇದ್ರು ಆಗಿಂದೆ.
ಹಾಂ ಹಾಂ ಹಾಂ
ಗೆಣಸು ತುಂಬ್ಕೊ ಬರೋರು, ಒಂದು ಬುಟ್ಟಿ ತುಂಬ ಭತ್ತ ಕೊಟ್ರೆ ಒಂದು ಬುಟ್ಟಿ ತುಂಬ ಗೆಣಸು ಕೊಡೋರು.
ಹಾಂ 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 ಹಾಂ
ಇದು ಗೊಂಡ್ರು ಮನೆ ಅಂತ ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ತಾಲೂಕು ಸಮುದ್ರ ತೀರದ ಬೆಟ್ಟ ಮಧ್ಯ ಸೆಂಟ್ರಲ್ಲಿ ಅಡಿಕೆ ತೋಟ ಬಾಳೆ ತೋಟ ಹಾಕತ್ತಾರೆ, ಕೃಷಿ ವ್ಯವಸಾಯ.
ಹಾಂ ಹಾಂ ಹ್ಞೂ ಹ್ಞೂ
ಅವರು ಫಸ್ಟು ತುಳಸಿ ಕಟ್ಟೆಗೆ ಪೂಜೆ, ತುಳಸಿ ಕಟ್ಟೆಗೆ ಪೂಜೆ ಮಾಡಿ ಮನೆಯಲ್ಲಿ ತಾರಸಿ ಗುಡಿಸಿ ಎಲ್ಲ ಅಡುಗೆ ಮಾಡಿ ಹೊರಗಡೆ ಖಾರ ಹರಿದು ಪಾಪ ಮಾಡ್ಕೊಂಡಿದ್ದು ರಾಗಿ ಬೀಸುದು ಡಕ್ಕೆ ಕುಣಿತ ಅಂತ ಕುಣಿತಾ ಇರ್ತದೆ.
ಹಾಂ ಹಾಂ ಹಾಂ
ಗಂಡು ಮಕ್ಳು ಡಕ್ಕೆ, ಹೆಣ್ಮಕ್ಳು ರಾಗಿ ಬೀಸುದು.
ಹಾಂ ಹಾಂ
ಮನೆ ಮುಂದೆ ಕಣ ಇರ್ತದೆ, ರಾಗಿ ಮುಕ್ಕದಕ್ಕೆ ಭತ್ತ ಬಡಿದಕ್ಕೆಲ್ಲ ಬಳಸ್ತಾರೆ.
ಅಮ್ಮ ನೋಡಲ್ಲಿ ಪಾಪು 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 ಮಲಗಿಸ್ತೀನಿ ಪಾಪು ಪಾಪು
ಪಾಪ ಆಟ ಆಡೋದು ಮನುಷ್ಯಕೊಂಡಿರ್ತಾರೆ. ಆಗ ಅತ್ತೆ ಸೊಸೆಯರು ಭತ್ತ ಕೊಡ್ತಾ ಇರ್ತಾರೆ.
ಹಾಂ
ಆಗ ಸೊಸೆಯನ್ನು ಮಗಳು ತರ ನೋಡುದು, ನೀನು ಸೊಸೆ ಅಲ್ಲ ಕಣವ, ನನ್ನ ಮಗಳು ಅಂತ ಇಬ್ಬರು ರಾಗಿ ಬೀಸುದು.
ಹ್ಞೂ.
ಆಗ ಅತ್ತೆ ಮನೆಗಿರ್ತಾರೆ, ಸೊಸೆ ಪಾಪು ಪಾಪು
ಪಾಪು ಪಾಪು
ಏನ್ ಮಾಡ್ತಾ ಇತ್ತು?
ಡಾಗಿ ನೋಡಿಲ್ಲ ಯಶಿ ಡಾಗಿ.
ಅಲ್ಲ ಡಾಗಿ.
ಮನೆ ಮುಂದೆ ಕವಲ್ಕಾಯಿ ನಾಯಿ ಸರ್ ಇವೆಲ್ಲ.
ಹಾಂ,
ಅದು ಕೆಳಗೆ ಇದು ಬೇಟೆ ನಾಯಿ, ಇದು ಕವಲ್ಕಾಯಿ ನಾಯಿ. ಪಾಪಗೆಲ್ಲ ಸ್ನಾನ ಮಾಡ್ತಾ ಇರ್ತಾರೆ.
ಎಷ್ಟು ಚೆನ್ನಾಗಿದೆ ನೋಡಿ.
ಹಳದಿಂದ ನೀರು ಹೊತ್ಕೊಂಡ್ಬಂದು ಸ್ನಾನ ಮಾಡಿಸೋದು.
ಹ್ಞೂ ಹ್ಞೂ.
ಮನೆ ಮುಂದೆ ಕೋಳಿ ಸಾಕಿರ್ತಾರೆ. ಅತ್ತೆ ದೇರು ಅಳಿದಿರು ಬಂದ್ರೆ ಇದ್ ಮಗ ಒಂದು ಕೋಳಿ ಕುಯ್ಯುವ.
ಒಳಗಿನ ತೆಗಿ ಇದು ನಾವು ಎಂಟ್ರೆನ್ಸ್ ಎಂಟ್ರಿ ಬಂದಂಗೆ
ತೆಗೀಲಿ ತೆಗಲಿ ತೆಗಿ.
ಹಾಂ, ಇದೇನು ಮನೆ? ಅದೇ ಸ್ವಲ್ಪ ಬೇರೆ ಥರ ಮನೆ.
ಇದು ನಾಲ್ಕು ಕಂಬ ತೋಟಿ ಮನೆ, ಇದು ಕೊಂಡ್ರು ಮನೆ ಅಂತ ಸರ್.
ಹಾಂ
ಇವರು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕು.
ಹಾಂ ಹಾಂ
ಆ ಸಮುದ್ರದ ತೀರದ ಬೆಟ್ಟ ಮಧ್ಯ ಸೆಂಟ್ರಲ್ಲಿ ಅಡಿಕೆ ತೋಟ ಬಾಳೆ ತೋಟ ಹಾಕತ್ತಾರೆ, ಕೃಷಿ ವ್ಯವಸಾಯ.
ಹಾಂ ಹಾಂ ಹಾಂ. ಹೌದೌದು.
ಹಾಗೆಲ್ಲ ಹಿಂದೆ ಅಡಿಗೆ ಮನೆಗೆ ಮೋಟ್ ಗೋಡೆ ಅಂತಾರೆ.
ಹಾಂ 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 ಹಾಂ
ಅಡಿಗೆ ಮನೆಗೆ ಮೋಟ್ ಗೋಡೆ, ಬೆಡ್ರೂಮ್ ಘಾಟ್ ಗೋಡೆ ಅಂತ ಕರೀತಾರೆ.
ಹಾಂ ಹಾಂ
ಆಗ ಏನಕ್ಕ ಮಾಡ್ತಾ ಇದೆ, ಅನ್ನ ಮಾಡ್ತಾ, ಸಾಂಬಾರು ಮಾಡ್ತಾ, ಮುದ್ದೆ ಮಾಡ್ತಾ ಕೇಳೋದಕ್ಕೆ. ಆಗಿಂದೆ ರಿಯಲ್ ಮರಗಳು ಕುಯ್ಕೊಂಬಂದು ಹಾಕೊಳ್ಳೋದು, ಇದೆಲ್ಲ ಸಿಮೆಂಟ್ ಅಲ್ಲೇ ಮಾಡಿದ್ದೀವಿ ಸರ್.
ಹಾಂ.
ಇದು ಬೆಡ್ರೂಮ್.
ಬಾ.
ಅಡಿಕೆಕಾಯಿ ಬಾಳೆಗೊನೆ ಅಟ್ಟದ ಮೇಲೆಲ್ಲ ಇಟ್ಕೋತಾರೆ ಸರ್ ಹಿಂದೆ. ಅದೇ ತರ ಮಾಡೋದು. ಅದೇ ಇದೇ ತರ ಸಗಣಿ ಹಾಕೊಂಡು ತಾಡ್ಸ್ಕೊಳ್ಳೋದು ಆಗಿಂದೆ.
ಹಾಂ
ಇದೇ ತರ ಇದೇ ತರ ಪೌಡರ್ ಬಂದಿದೆ, ಆ ಪೌಡರ್ ಹಾಕೊಂಡು ತಾಡ್ಸ್ಕೊಳ್ತಾರೆ ಸರ್. ಅವರು ಒಟ್ಟಿಗೆ ಫ್ಯಾಮಿಲಿ, ಜೈಂಟ್ ಫ್ಯಾಮಿಲಿ, ಒಟ್ಟಿಗೆ ಕುಟುಂಬ ಇರ್ತಾರೆ. ಖುಷಿ ಮಾಡ್ಕೊಂಡು ಒಂದು ಆಟ ಆಡೋದು ಕುಣಿತ ಮಾಡ್ತಾ ಇರ್ತಾರೆ.
ಹಾಗೆ ಇಲ್ಲಿ ಮನೆ ಅದ್ರ ಮುಂದೆ ಯಾವ್ಯಾವ ರೀತಿ ಡ್ಯಾನ್ಸ್ ಮಾಡ್ತಾರೆ ಅದನ್ನೆಲ್ಲನೂ ಕೂಡ ಹೇಳ್ತಾಯಿದ್ರು. ಅದು ನೆಕ್ಸ್ಟ್ ಇಲ್ಲಿಗೆ ಬಂದರೆ ಸೊ ಇಲ್ಲಿ ಬೇರೆ ಗೈಡ್ ಅವರು ಈ ಮನೆ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋದರು.
ಹಾಂ ಹಾಂ.
ಹಾಂ
ಮೊದಲನೇರು ಜೇನು ಕುರುಬರು ಬಂದು ಮೈಸೂರು, ಚಾಮರಾಜನಗರ, ಹಾಸನ, ಮಡಿಕೇರಿ.
ಹಾಂ ಹಾಂ.
ಅವರು ಕಾಡು ಮಧ್ಯದಲ್ಲಿ ಹಾಡಿ ಅಂದ್ರೆ ಮನೆ ಕಟ್ಕೊಂಡು ಜೇನ್ನ ಬಿಡಿಸಿ ಗೆಡ್ಡೆ ಗೆಣಸು ತಿನ್ಕೊಂಡು ಜೀವನ ಸಾಕ್ತಾರೆ. ಆನೆ ಪಳಗಿಸ್ತಕ್ಕಂತ ಮೌತ್ರು ಜೇನು ಕುರುಬರು. ಇವತ್ತು ಮೈಸೂರು ದಸರಾದಲ್ಲಿ ಆನೆ ನಿಲ್ಸೋರು ಜೇನು ಕುರುಬರು.
ಹಾಂ, ಓಕೆ.
ಅವರು ಸೋರೆಕಾಯಿ ಬುರುಡೆಯನ್ನ ಅಳ್ಳಾಡಿಸಿ ದೇವರನ್ನ ಅವ್ರ ಮೈ ಮೇಲೆ ಆಹ್ವಾನಿಸಂತೆ. ಅವ್ರು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದು ಸಂಜೆಗೆ ಗಂಡ ಹೆಂಡತಿ ಮಕ್ಕಳೆಲ್ಲ ಬೇಟೆ ತರ ಕುಣಿತಗಳನ್ನ ಮಾಡ್ತಕ್ಕಂಥ.
ಹ್ಞೂ ಹ್ಞೂ.
ಎರಡನೇರು ಗೊಂಡ್ರು. ಗೊಂಡ್ರು ಬಂದು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ಸಮುದ್ರ ತೀರ ಪ್ರದೇಶ.
ಹಾಂ ಹಾಂ.
ಅವರ ಕಸು ಕೃಷಿ. ಅವರು ಅಡಿಕೆ ಮತ್ತು ಭತ್ತವನ್ನ ಬೆಳೀತಾರೆ. ನಾವ್ ಯಾವುದೇ ಒಂದು ಟ್ರೈಬಲ್ ಮನೆ ಹತ್ರ ಹೋದ್ರೆ ಒಳಗಡೆ ಫೋಟೋ ತೆಗಿಬೇಡ್ದು.
ಒಳಗಡೆ ತೆಗಿಬಾರ್ದು
ಸರ್, ಒಳಗಡೆ ಫೋಟೋ ತೆಗಿ ಇಲ್ಲ ಇಲ್ಲ ಸರ್, ಒಳಗಡೆ ಮಾಡಂಗಿಲ್ಲ, ಹೊರಗಡೆ ಮಾಡ್ತಾರೆ.
ಅಲ್ಲಿ ಮಾಡಿದ್ರಿ ವಿಡಿಯೋ.
ಒಳಗಡೆ ಎಲ್ಲಾ ಕಡೆ ಸಿ ಸಿ ಕ್ಯಾಮ್ರಾ ಇದೆ. ಅವರು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದು ಸಂಜೆಗೆ ಹೆಣ್ಮಕ್ಳು ಡೆಲಿವರಿ ಮಾಡೋದು, ಹಾಡು ಹೇಳೋದು, ಪರಿಸರ ವಾಹಿನಿ, ಆಯುರ್ವೇದಿಕ್ ಔಷಧಿ ಕೊಡೋದು.
ಹಾಂ ಹಾಂ ಹಾಂ.
ಮೊದಲು ಇವ್ರನ್ನೆಲ್ಲ ಗುರುತು ಮಾಡಿದ್ದು ನಾಗೇಗೌಡ್ರೆ ಸರ್.
ಹ್ಞೂ ಹ್ಞೂ.
ನಾನು ಇವರೆಲ್ಲ ಟ್ರೈಬಲ್ ಮನೆಗೂ ಹೋಗಿ ಬಂದಿದ್ದೀನಿ.
ಹೌದಾ?
ನಾನು ಫೌಂಡರ್ ಚೇರ್ಮನ್ ನಾಗೇಗೌಡ್ರಿದಲ್ಲ, ಅವ್ರ ಜೊತೆಲೆ ಹದಿನೈದು ವರ್ಷ ಇದ್ದಿ, ಅವ್ರ ಮನೇಲಿ ಅವ್ರು ನೋಡ್ಕೊಂಡು ಮೂರು ವರ್ಷ ಇದೆ.
ಹಾಂ ಹಾಂ ಹಾಂ.
ನಾವಿಲ್ಲಿಗೆ ಸೇರಿ ಮೂವತ್ತು ವರ್ಷ.
ಬಾ. ಹ್ಞೂ ಹ್ಞೂ.
ನಾನಲ್ಲಿ ಈಗಲೂ ಡೈಲಿ ಬೇಸ್ ಕೆಲಸ ಮಾಡ್ತೀನಿ ದಿನಗೂಲಿ.
ಹಾಂ
ಸರ್, ಇದು ತಾರ್ಲೆ ಬಾರ್ಲೆ ಅಂತ ಮಾಡ್ತಾರೆ. ಈ ಹಾಲಕ್ಕಿ ಮಹಿಳೆಯರು ಮಳೆ ಹೋದ ಸಂದರ್ಭದಲ್ಲಿ ತಾರ್ಲೆ ಬಾರ್ಲೆ ಮಾಡಿದ್ರೆ ಮಳೆ ಬರ್ತಾ ಇತ್ತು.
ಹಾಂ ಹಾಂ
ಮಳೆ ರಾಯಿನಲ್ಲಿ ಮರೆ ಹೋಗೋದು, ಮಳೆಯನ್ನ ಕರಿಯೋದು, ಬರ್ ಮಾಡ್ಕೊಂಡು.
ಹಾಂ. ಹ್ಞೂ ಹ್ಞೂ.
ಅದಕ್ಕೆ ಗುಮಟೆ ಪಾಂಗನ ಬಳಸ್ತಾರೆ, ಮಣ್ಣಿನ ಪಾಟು. ಒಂದ್ ಕಡೆ ಉಡ ಚರ್ಮ, ಒಂದ್ ಕಡೆ ಹೋಲಿರುತ್ತೆ.
ಹಾಂ ಹಾಂ ಹಾಂ
ಅಲ್ಲಿ ಭತ್ತ ಮೆಣಸಿನ್ಕಾಯಿ ಕುಟ್ಟೋದು, ಮಕ್ಕಳನ್ನ ಆಟ ಆಡ್ಸೋದು.
ಹಾಂ.
ಹ್ಮ್ ಆಯ್ತು. ಓ ಖುಷಿ ಆಯ್ತು. ಹತ್ತು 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 ಹತ್ತು.
ಅಲ್ಲೇ ವಿಡಿಯೋ ಮಾಡಕ್ಕೆ ಬಿಟ್ರು ಮತ್ತೆ?
ಇಲ್ಲ ಸರ್, ಒಳಗಡೆ ಮನೆ, ಹೊರಗಡೆ ಮನೆ.
ಹ್ಞೂ.
ಮುರ್ರಾ ಅಥವಾ ಜಾವ ಅಂತ ಎರಡು ತಳಿ ಎಮ್ಮೆ ಬರುತ್ತೆ.
ಹಾಂ.
ಆ ಎಮ್ಮೆ ಒಂದು ಟೈಮ್ಗೆ ಹತ್ತರಿಂದ ಹನ್ನೆರಡು ಲೀಟ್ರ್ ಹಾಲು ಕೊಡುತ್ತೆ.
ಹ್ಞೂ.
ಮೇಡಮ್, ಇವರು ಗೌಳಿಗಳು ಉತ್ತರ ಕನ್ನಡ, ಶಿವಮೊಗ್ಗ, ಶಿಕಾರಿಪುರ, ಭದ್ರಾವತಿ, ಹೊಸನಗರ ಈ ಕಡೆಲ್ಲ ದಾಂಡ್ಲೆ ದಾಂಡ್ಲೆ ಅಂತ ಮನೆ ಕಟ್ಕೊಂಡಿದ್ದಾರೆ. ಹಾಲು ಮೊಸರೆಲ್ಲ ಮಾಡಿದಾರೆ. ಗೌಳಿ ಅಂತಾರಲ್ಲ ನೀವು, ಅವರು. ಹ್ಮ್ ಹಾಂ ಸರ್, ಇಷ್ಟೇ ಟ್ರೈಬಲ್ಸು.
ಹಾಂ,
ಇದಿದೆಲ್ಲ ಇನ್ನು ಹೊರಗಡೆ ನೀರು ಆ ಕಡೆ.
ಭಾರಿ ಚೆನ್ನಾಗಿದೆ. ಗಲೋ ಖುಷಿ.
ಏನೇನು ಹೆಸರು?
ಯಶ್ವಿಕಾ.
ಎಸ್ ಫ್ರೆಂಡ್ಸ್, ಈಗ ಇದೇನು ಏನು ಮನೆಗಳನ್ನು ನೋಡಿದರೆ ಐದು ಹೊಸ ಮನೆಗಳನ್ನು ಹೊಸದಾಗಿ ಕಟ್ಟಿರೋ ಅಂಥದ್ದು ಮನೆ. ಸೊ ಆಲ್ಮೋಸ್ಟ್ ಈ ಕರ್ನಾಟಕದಲ್ಲಿ ಯಾವುದಾದ್ರು ತುಂಬ ಹಳ್ಳಿ ರೀಜನ್ ಏನಿದೆ ಅಲ್ಲಿ ಸ್ಪೆಸಿಫಿಕ್ಕಾಗಿ ಇದೇ ಕೆಲಸ ಮಾಡಿಕೊಂಡು ಇದೇ ಥರ ಮನೆ ಕಟ್ಕೊಂಡು ಇರ್ತಾರಲ್ವ, ಸೊ ಒಂದು ಆ ಟ್ರೈಬಲ್ ಪೀಪಲ್ಸ್ ಅವ್ರದ್ದು ಮನೆಗಳನ್ನು ರೆಪ್ರೆಸೆಂಟ್ ಮಾಡೋ ಅಂಥದ್ದು, ಅವ್ರು ಮಾಡೋ ಅಂಥ ಕೆಲಸ ಆಗಿರ್ಬೋದು, ಅವರು ಹೇಗೆ ಬದುಕ್ತಾರೆ ಅನ್ನೋದ್ರ ಬಗ್ಗೆ ಒಂದು ಮನೆಗಳನ್ನು ಕಟ್ಟಿ ನಿರ್ಮಿಸಿ ಆ ಥರನ ಮಾಡಿದ್ದಾರೆ. ಸೊ ಅದಾದಮೇಲೆ ಮುಂದೆ ಬಂದರೆ ಇಲ್ಲಿ ನೋಡ್ಬೋದು ಫುಲ್ಲು ಕಾಡು ಥರ. ಸೊ ಇಲ್ಲಿ ಹೀಗೆ ಡೌನ್ ಇಳಿಯೋದು ಹಾಗೆ ಹೀಗೆ ಎಲ್ಲ ಎಲ್ಲ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಸೊ ಕಂಪ್ಲೀಟ್ ನಿಮಗೆ ಕಾಡಲ್ಲಿ ಹೋದಾಗೆ ಆಗುತ್ತೆ. ಆ್ಯಂಡ್ ಹಾಗೆ ನೀವು ಕಾಡಲ್ಲಿ ಹೋಗ್ತಿದ್ದೀವೇನೋ ಅನ್ನೋ ಫೀಲಿಂಗೇ ಇರುತ್ತೆ. ನಾನು ನಾನು ಕೂಡ ಅದೇ ಅಂದ್ಕೊಂಡೆ, ಇದೇನಿದು ಏನು ಸೇಫ್ಟಿ ಇಲ್ಲ, ಫುಲ್ ಕಾಡು ಥರ ಇದೆ ಅಂತ. ಆ್ಯಂಡ್ ಹಾಗೆ ಇಲ್ಲಿ ನೋಡಿದ್ರೆ ಅಲ್ಲಿ ಒಂದು ಶಿವನ ವಿಗ್ರಹ ಕೂಡ ಇಟ್ಟಿದ್ದಾರೆ, ಅಂದರೆ ಲಿಂಗು, ಅದ್ರ ಮುಂದೆ ಬಸವಣ್ಣ ಮತ್ತು ಅದ್ರ ಸುತ್ತ ತ್ರಿಶೂಲಗಳು, ಕಾಡಿನ ಮಧ್ಯೆ ದೇವರು ನೆಲೆಸಿರೋ ಥರ ಒಂದು ಅದಕ್ಕೆ ಪೂಜೆ ಎಲ್ಲ ಕೂಡ ಮಾಡಿದರು. ತುಂಬ ಚೆನ್ನಾಗಿತ್ತು ಇದನ್ನೆಲ್ಲ ಕೂಡ. ಆ್ಯಂಡ್ ಹಾಗೆ ಇಲ್ಲಿ ನಮ್ಮ ಪುಟಾಣಿ ಅಂತೂ ಚೆನ್ನಾಗಿ ಅವಳು ಮಣ್ಣು ಕಲ್ಲು ಮಣ್ಣು ಅಂತಲೂ ಅಂತಿರಲಿಲ್ಲ, ಅಷ್ಟು ಸ್ಪೀಡಾಗಿ ಓಡ್ತಾ ಇದ್ಲು. ಮತ್ತು ಇಲ್ಲಿ ಅಲ್ಲಿ ಬೋಟಿಂಗ್ ಇತ್ತು ಅಂತ ಸ್ಟಾರ್ಟಿಂಗಲ್ಲೇ ಹಾಕಿದ್ರಲ್ವ, ಸೊ ಇಲ್ಲಿ ನೋಡಿ ಒಂದು ಸಣ್ಣ ಕೊಳ ಇದೆ. ಸೊ ಇಲ್ಲಿ ಬೋಟಿಂಗ್ ಇರುತ್ತೆ, ಅಲ್ಲೂ ಕೂಡ ಬೇಕು ಅಂದರೆ ಹೋಗ್ಬೋದು. ಮತ್ತು ಅಲ್ಲಿ ಎರಡು ಎತ್ತುಗಳನ್ನು ಏನು ನಿರ್ಮಿಸಿದ್ದಾರೆ, ಸೊ ಅದು ಅಲ್ಲಿಂದ ಆಕ್ಸಿಜನ್ನ ತೆಗೆಯುವಂತಹ ಎತ್ತುಗಳು ಆ ಥರ ಏನೋ ಹಾಕಿದರು. ಮತ್ತು ಈ ಕಡೆ ಬಂದರೆ ಮೆಡಿಸಿನಲ್ ಪ್ಲ್ಯಾಂಟ್ ಇರೋ ಅಂಥದ್ದು, ಮತ್ತು ಅಲ್ಲಿ ವ್ಯವಸಾಯ ಮಾಡೋ ಥರ ಎಲ್ಲನೂ ಕೂಡ ಇದು ಮಾಡಿದರು. ಮತ್ತು ಇಲ್ಲಿ ದೇವಸ್ಥಾನದಲ್ಲಿ ತೇರುಗಳು, ರಥನ ಎಳೆಯುವಂಥದ್ದು ರಥ, ಮತ್ತು ಇಲ್ಲಿ ಎಲ್ಲರೂ ಡ್ಯಾನ್ಸ್ ಮಾಡೋ ಅಂಥದ್ದು, ದೊಡ್ಡವರು ಎಲ್ಲ ಸೇರಿಕೊಂಡು, ಸೊ ಆ ಥರ. ಮತ್ತು ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಮನೆ ಥರ ಇದೆ. ಅಲ್ಲಿ ಒಳಗೆ ಹೋದರೆ ಈ ಥರ ಕೊಡಗಿನ ಕಡೆ ಜನ ಹೇಗಿರ್ತಾರೆ, ಹಾಕಲ್ಲಿ ಹೇಗಿರ್ತಾರೆ, ಮತ್ತು ಇಲ್ಲಿ ಮದುವೆ ಮನೇಲಿ ಯೂಸ್ ಮಾಡೋಂಥ ಬಾಸಿಂಗಗಳಿಂದು, ಮತ್ತು ಇಲ್ಲಿ ದಸರಾ ಗೊಂಬೆಗಳಲ್ಲಿ ಗೊಂಬೆ ಇಡ್ತಾರಲ್ಲ, ಸೊ ಆ ಥರದ್ದೆಲ್ಲನೂ ಕೂಡ ಎಲ್ಲನೂ ಕೂಡ ಕಲೆಕ್ಷನ್ಸು ನೀಟಾಗಿ ರೆಪ್ರೆಸೆಂಟ್ ಮಾಡಿದರು. ಸೊ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡ್ಬೋದು ಎಷ್ಟೊಂದು ಕತ್ತಿಗಳಂತೆ ಅದು ಇದು ಎಲ್ಲನೂ ಕೂಡ ಇಟ್ಟಿದ್ದಾರೆ ನೀಟಾಗೆ. ಯುದ್ಧದಲ್ಲಿ ಬಳಸೋ ಅಂತಹದ್ದು ಎಲ್ಲ ಕಂಪ್ಲೀಟ್ ಏನೇನು ಬಳಸ್ತಾ ಇದ್ರು ಅದು. ಮತ್ತು ಈ ಕಡೆ ನೋಡ್ಬೋದು ಕಾರ್ಪೆಟ್ ಇದು ಎಷ್ಟು ಚೆನ್ನಾಗಿದೆ, ಸಣ್ಣ ಸಣ್ಣ ಪ್ಯಾಚ್ ವರ್ಕ್ ಮಾಡಿದಾರೇನೋ ಅಂತ ಅನಿಸುತ್ತೆ, ಬಟ್ ಕಂಪ್ಲೀಟ್ ಡಿಸೈನ್ ಅದು ತುಂಬ ಚೆನ್ನಾಗಿತ್ತೆ. ಮತ್ತು ಇದು ಬೇಟೆಯಲ್ಲಿ ಯೂಸ್ ಮಾಡೋಂಥ ಚೂಪಾದಂತಹ ಸಲಕರಣೆಗಳು, ಮತ್ತು ಹಳೆ ಕಾಲದಲ್ಲಿ ಬಳಸೋವಂಥದ್ದು. ನಮ್ಮ ಮನೇಲೂ ಕೂಡ ಈ ಥರದ್ದೊಂದಿದೆ ತಾಮ್ರದ್ದು.
ಅದನ್ನು ಉಂಡಿ ಅಂತಲೋ ಏನೋ ಅಂತಾರೆ, ನನಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಸೊ ನೋಡಿ, ಇವಾಗೆಲ್ಲ ಸಣ್ಣ ಸಣ್ಣ ಪುಟಾಣಿ ಥರ, ಬಟ್ ಆವಾಗ ಅದನ್ನೇ ಎಷ್ಟೊಂದು ಯೂಸ್ ಮಾಡ್ತಾಯಿದ್ರು. ಮತ್ತು ಅಲ್ಲಿ ಸೇರುಗಳು ಅಂದರೆ ಅಳತೆಯನ್ನು ಮಾಡಿ ಇರೋವಂಥದ್ದು, ಮತ್ತು ಆವಾಗ ಬಳಸ್ತಿದ್ದಂತಹ ಸೌಟಾಗಿರ್ಬೋದು, ಅದು ಮನೆ ಅಂದರೆ ಅಡುಗೆಗೆ ಬಳಸ್ತಾ ಇದ್ದಂತಹ ಸಾಮಗ್ರಿಗಳು ಯಾವ್ಯಾವ ಥರ ಇತ್ತು. ಮತ್ತು ಇಲ್ಲಿ ಬಾಕ್ಸ್ಗಳು ನೋಡಿ, ಹಿತ್ತಾಳೆ ಮತ್ತು ತಾಮ್ರದ್ದು, ಪಾಪು ಕುಡಿಸೋಂಥ ಒಳ್ಳೆ ಕೂಡ ಇತ್ತು, ನಮ್ಮನೇಲಿ ಈಗಲೂ ಇದೆ ಅದು. ಮತ್ತು ಹರ್ಬಣ ಅಂತ ದೊಡ್ಡ ದೊಡ್ಡದೇನು ಹೇಳ್ತೀವಿ ಅದು. ಮತ್ತು ಇಲ್ಲಿ ದೇವರದ್ದು ಒಂದು ಸ್ಟ್ಯಾಚು, ಶಕ್ತಿ ದೇವತೆ ಆ ಥರ.
ವಿಡಿಯೋ ಮಾತ್ರ ಸಕ್ಕತ್ತಾಗಿ ಬರ್ತಿದೆ.
ಮತ್ತು ಇಲ್ಲಿ ಕುದುರೆ, ಕೀಲು ಕುದುರೆ, ಮತ್ತು ಇಲ್ಲಿ ಬಸವಣ್ಣ ಈಗಲೂ ಕೂಡ ಮನೆ ಹತ್ರ ಬರುತ್ತಲ್ಲ ಆ ಥರ ಬಸವಣ್ಣ. ಮತ್ತು ಇಲ್ಲಿ ಎಷ್ಟೊಂದು ಸ್ಟ್ಯಾಚುಗಳು ಎಲ್ಲನೂ ಕೂಡ ಇದ್ದು, ಒಂದೊಂದು ಮನೆಯೂ ಒಂದೊಂದು ಥರ ಡಿಫ್ರೆಂಟಾಗಿ ನಿರ್ಮಿಸಿದ್ರು. ಮತ್ತು ಇಲ್ಲಿ ಯಕ್ಷಗಾನ ಡ್ರೆಸ್ ಹಾಕಿ ನಿಂತಂಥ ನಿಂತಂಥದ್ದು. ಮತ್ತು ಇಲ್ಲಿ ಕುದುರೆ ಸವಾರ್ ಸವಾರಿ ಇತ್ತಲ್ವ, ಸೊ ಅದು ಕೂಡ ತುಂಬ ಜನ ಹೋಗ್ತಾಯಿದ್ರು. ಜಸ್ಟ್ ಒಂದು ಸ್ವಲ್ಪ ದೂರ ಅಷ್ಟೇ ಕರ್ಕೊಂಡು ಹೋಗಿ ಬರ್ತಾರೆ, ಕಂಪ್ಲೀಟ್ ಎಲ್ಲ ಮನೆಗಳ ಕಡೆ ಎಲ್ಲ ಕರ್ಕೊಂಡು ಹೋಗಲ್ಲ, ಹಾಗೆ ಅಲ್ಲಿ ಒಂದು ಸ್ವಲ್ಪ ದೂರ ಅಷ್ಟೇ ಕರ್ಕೊಂಡು ಹೋಗಿ ಬರ್ತಾರೆ. ಆ್ಯಂಡ್ ಮತ್ತೆ ಈ ಕಡೆ ಬಂದರೆ ಇಲ್ಲೂ ನೋಡಿ ಎಷ್ಟೊಂದು ಮನೆಗಳಿದೆ. ಸೊ ಇದೆಲ್ಲ ಆಲ್ಮೋಸ್ಟ್ ನಾವು ನೋಡಿರೋಂಥ ಮನೆಗಳು. ಸೊ ಇಲ್ಲಿ ಮೇಲೆ ಭತ್ತ ಕೇಳ್ತಾ ಇದ್ದರೆ ಕೆಳಗಡೆ ಅವ್ರ ಹೆಂಡ್ತಿ ಗುಡಿಸ್ತಾ ಇರೋವಂಥದ್ದು. ಇದು ಕಂಪ್ಲೀಟ್ ಹಳ್ಳಿ ಮನೆ ಹೇಗಿರುತ್ತೆ ಅದು. ಆ ಕಡೆ ಒಬ್ಬರು ಭತ್ತನ ಕುಟ್ಟುತ್ತಾ ಇದ್ದಾರೆ. ಸೊ ಭತ್ತ ಕುಟ್ಟಿ ಅಕ್ಕಿನ ತೆ ತೆಗಿತಾ ಇರೋದು. ಇಲ್ಲಿ ಅಕ್ಕಿನ ಬೀಸೆಕಲ್ಲಲ್ಲಿ ಬೀಸ್ಬಿಟ್ಟು ಅದನ್ನು ಪೌಡರ್ ಮಾಡ್ತಾ ಇರೋ ಅಂಥದ್ದು. ಮತ್ತು ಒಳಗಡೆ ಬಂದು ಅದು ತೊಟ್ಟಿ ಮನೆ ಥರ, ಬಟ್ ಅಲ್ಲಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಅಷ್ಟೊಂದು ವೀಡಿಯೋನ ಮಾಡಲಿಲ್ಲ. ಸೊ ಇದಾಗಿತ್ತು ನಮ್ಮ ಇವತ್ತಿನ ಸಂಡೇ. ಆ್ಯಂಡ್ ನಿಮಗೂ ಯಾರಿಗೆಲ್ಲ ಹೋಗೋಕ್ಕೆ ಇಷ್ಟ ಇದೆ ಒನ್ ಟೈಮ್ ವಿಸಿಟ್ ಕೊಡಿ. ನಿಮ್ಮ ಮಕ್ಕಳಿಗೂ ಒಂದು ಆವಾಗಿನ ಜನದಲ್ಲಿ ಇವ ಹೇಗಿದ್ದರು, ಹೇಗಿರ್ತಾ ಇತ್ತು ಅದ್ರ ಬಗ್ಗೆ ಒಂದು ಪರಿಚಯ ಆಗುತ್ತೆ. ಇವಾಗ ನಾವು ಮಾಲು ಅದು ಇದು ಅಂತ ತೋರಿಸ್ತೀವಿ, ಬಟ್ ಹಳೆ ಕಾಲದಲ್ಲಿ ಹೇಗಿತ್ತು ಮನೆ, ಜನ ಪ್ರತಿಯೊಂದು ಕೂಡ ಗೊತ್ತಾಗುತ್ತೆ. ಆ್ಯಂಡ್ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ ಹೇಗಿತ್ತು ಅಂತ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.